ಅಂದರೆ ಎಲ್ಲ ರೈತರ ಹತ್ರ ಸವಿ ಸಮಾನ ಟ್ಯಾಕ್ಟ್ರ್ ಇದ್ದೇ ಇರುತ್ತೆ. ಅವ್ರ ಹತ್ರ ಇರೋ ಟ್ಯಾಕ್ಟ್ರಿಗೆ ಇದು ಟ್ಯಾಕ್ಟ್ರಿಗಿಂತ ಅರ್ಧ ಬೆಲೆಯಲ್ಲಿ ಫಿಟ್ ಆಗುತ್ತೆ.
ಇಲ್ಲ ಅವ್ರು
ಅಲ್ಲ, ಟ್ಯಾಕ್ಟ್ರ್ ಅವ್ರ ಹತ್ರ ಇರುತ್ತಲ್ಲ, ಅದೇ ಟ್ಯಾಕ್ಟ್ರಿಗೆ ನಾವು ಮಾಡಿಕೊಡ್ತೀವಿ. ಅವ್ರ ಹತ್ರ ಇರೋ ಟ್ಯಾಕ್ಟ್ರಿಗೆ ನಾವು ಮಾಡಿಕೊಡೋದು. ಆಮೇಲೆ ಸುಮಾರು ರೈತರು ಇದನ್ನು ಕೊಂಡ್ಕೊಂಡು ಅದರಿಂದ ತುಂಬ ಉಪಯೋಗ ಪಡಿತಾ ಇದ್ದಾರೆ ಆಲ್ರೆಡಿ. ನಮ್ಮ ಕರ್ನಾಟಕದಲ್ಲಿ ಹೆಚ್ಚು ಕಮ್ಮಿ ಇಲ್ಲಾಂದ್ರೆ ಅಂದ್ರೆ ಹತ್ತರಿಂದ ಹದಿನೈದು ಸಾವಿರ ಮಷೀನು ಸೇಲ್ ಆಗಿದೆ ಇಲ್ಲಿವರೆಗೂ. ಸುಮಾರು ಹತ್ರ ರೈತರಿಗೆಲ್ಲ ತೊಗೊಂಡು ತುಂಬ ಅವ್ರಿಗೆ ಹೆಲ್ಪು ಆಗಿದೆ, ಅವ್ರಿಗೆ ತುಂಬ ಅನುಕೂಲನೂ ಆಗಿದೆ. ಕಮ್ಮಿ ರೇಟಲ್ಲಿ ನಾವು ಕೊಡ್ತಾ ಇರೋದು. ಅವ್ರಿಗೇನು ಟ್ಯಾಕ್ಟ್ರಿ ಬೆಲೆಗಿಂತ ಅರ್ಧ ರೇಟಲ್ಲೇ ನಾವು ಅಟ್ಯಾಚ್ಮೆಂಟ್ನ ಕೊಡ್ತಾ ಇದ್ದೀವಿ. ನಮಸ್ಕಾರ ಸರ್, ನಾನು ರಾಜಶೇಖರ್ ಅಂತ ಬುಲ್ ಮಷಿನ್ಸ್ ಪ್ರೈವೇಟ್ ಲಿಮಿಟೆಡಿಂದ. ಈ ಕಂಪ್ನಿ ಬಂದ್ಬಿಟ್ಟು ಇಪ್ಪತ್ತೈದು ವರ್ಷ ಹಳೆ ಕಂಪ್ನಿ ಸರ್. ಮುಂಚೆ ಬುಲ್ ಮಷಿನ್ಸು ನಾವು ಡೋಸರಿಂದ ಸ್ಟಾರ್ಟ್ ಮಾಡಿದ್ದು. ಡೋಸರ್, ಬುಲ್ ಡೋಸರ್ ಅಂತ ಹೆಸರು ಕೇ ಇರಬೇಕು. ಬುಲ್ ಡೋ ಡೋಸರಿಂದ ಸ್ಟಾರ್ಟ್ ಮಾಡಿದ್ದು. ಡೋಸರಿಂದ ಲೋಡರು, ಲೋಡರಿಂದ ಬ್ಯಾಕ್ ಹೋ. ಇಲ್ಲಿವರೆಗೂ ಸುಮಾರು ಹೆಚ್ಚು ಕಮ್ಮಿ ಒಂದು ಐವತ್ತು ಸಾವಿರ ಮಷಿನ್ ಸೇಲ್ ಆಗಿದೆ sir, all over Karnataka, India. ಆಮೇಲೆ ನಾವು ಈಗ ಎಕ್ಸ್ಪೋರ್ಟು ಮಾಡ್ತಾಯಿದ್ದೀವಿ. ಮುಂಚೆ ನಮ್ಮ ಹತ್ರ ಇದ್ದಿದ್ದ ಪ್ರಾಡಕ್ಟ್ ಒಂದೇ, ಡೋಸರ್ ಬಿಟ್ಟರೆ ಲೋಡರು. ಈಗ ಆಮೇಲೆ ನಾವು ತಾಕತ್ ಬ್ಯಾಕ್ ಹೋ ಅಂತ ಮಾಡಿದ್ವಿ, ತಾಕತ್ ಬ್ಯಾಕ್ ಹೋ ಅಂತ ಮಾಡಿದ್ದೀವಿ. ಈಗ ಮಿನಿ ಬ್ಯಾಕ್ ಹೋ ಮಾಡ್ತಾಯಿದ್ದೀವಿ, ಅಗ್ರಿ ಬ್ಯಾಕ್ ಹೋ ಮಾಡ್ತಾಯಿದ್ದೀವಿ. ಅಗ್ರಿ ಬ್ಯಾಕ್ ಹೋ, ಮಿನಿ ಬ್ಯಾಕ್ ಹೋ ಬಂದುಬಿಟ್ಟು ನಿಮ್ಗೆ ರೈತರಿಗೆ ಅನುಕೂಲ ಆಗಲಿ ಅಂತ ಮಾಡಿದ್ದು. ಅವ್ರ ಹತ್ರ ಇರೋ ಮೂವತ್ತೈದರಿಂದ ನಲವತ್ತು ಎಚ್ ಪಿ ಟ್ಯಾಕ್ಟ್ರಿಗೆ ಸೂಟೇಬಲ್ ಆಗುವಂಥದ್ದು ಪ್ರಾಡಕ್ಟು ನಾವು ಮಾಡಿಕೊಟ್ಟಿದ್ದು. ಓಕೆ, ಆಮೇಲೆ ಲೋಡರ್ ಬಂದುಬಿಟ್ಟು ಅವರಿಗೆ ಗೊಬ್ಬರ ತುಂಬಕ್ಕೆ, ಸಗಣಿ ತುಂಬಕ್ಕೆ, ಕಲ್ಲು ಮಣ್ಣು ತುಂಬಕ್ಕೆ ಈಸಿಯಾಗಿರಲಿ ಅಂತ ಲೋಡರ್ ಮಾಡಿದ್ದು. ಆಮೇಲೆ ಸುಮಾರು ರೈತರು ಇದನ್ನು ಕೊಂಡ್ಕೊಂಡು ಅದರಿಂದ ತುಂಬ ಉಪಯೋಗ ಪಡಿತಾ ಇದ್ದಾರೆ ಆಲ್ರೆಡಿ. ನಮ್ಮ ಕರ್ನಾಟಕದಲ್ಲಿ ಹೆಚ್ಚು ಕಮ್ಮಿ ಇಲ್ಲಾಂದ್ರೆ ಅಂದ್ರೆ ಹತ್ತರಿಂದ ಹದಿನೈದು ಸಾವಿರ ಮಷೀನು ಸೇಲ್ ಆಗಿದೆ ಇಲ್ಲಿವರೆಗೂ. ಸುಮಾರು ಹತ್ರ ರೈತರಿಗೆಲ್ಲ ತೊಗೊಂಡು ತುಂಬ ಅವ್ರಿಗೆ ಹೆಲ್ಪು ಆಗಿದೆ, ಅವ್ರಿಗೆ ತುಂಬ ಅನುಕೂಲನೂ ಆಗಿದೆ. ಕಮ್ಮಿ ರೇಟಲ್ಲಿ ನಾವು ಕೊಡ್ತಾ ಇರೋದು. ಅವ್ರಿಗೇನು ಟ್ಯಾಕ್ಟ್ರಿ ಬೆಲೆಗಿಂತ ಅರ್ಧ ರೇಟಲ್ಲೇ ನಾವು ಅಟ್ಯಾಚ್ಮೆಂಟ್ನ ಕೊಡ್ತಾ ಇದ್ದೀವಿ.
ಇಲ್ಲ ಅವ್ರು
ಅಲ್ಲ, ಟ್ಯಾಕ್ಟ್ರ್ ಅವ್ರ ಹತ್ರ ಇರುತ್ತಲ್ಲ, ಅದೇ ಟ್ಯಾಕ್ಟ್ರಿಗೆ ನಾವು ಮಾಡಿಕೊಡ್ತೀವಿ. ಅವ್ರ ಹತ್ರ ಇರೋ ಟ್ಯಾಕ್ಟ್ರಿಗೆ ನಾವು ಮಾಡಿಕೊಡೋದು. ವಿತ್ ಟ್ಯಾಕ್ಟ್ರ್, ನಮ್ಮದು ಟ್ಯಾಕ್ಟ್ರ್ ಇಲ್ಲ, ಬರೀ ಅಟ್ಯಾಚ್ಮೆಂಟ್ ಮಾತ್ರ ನಾವು ಕೊಡೋದು. ಬುಲ್ ಮಷಿನ್ಸ್ ಪ್ರೈವೇಟ್ ಲಿಮಿಟೆಡ್ ಬರೀ ಅಟ್ಯಾಚ್ಮೆಂಟ್ ಮಾತ್ರ ಫೇಮಸ್ ಇರೋದು.
ಆ, ಈಗ ಮಾಮೂಲಿ ಟ್ರ್ಯಾಕ್ಟರ್ ತಗೊಳ್ಳೋದಕ್ಕೂ ಅಥವಾ ಟ್ರ್ಯಾಕ್ಟರ್ಗೆ ಅಲ್ಲ, ಸಾರಿ, ಜೆ ಸಿ ಬಿ ತಗೊಳ್ಳೋದಕ್ಕೂ ಈ ಟ್ರ್ಯಾಕ್ಟರ್ ಅಟ್ಯಾಚ್ ಮಾಡ್ಸೋದಕ್ಕೂ ಏನು ವ್ಯತ್ಯಾಸ?
ಮಾಮೂಲಿ J C B sir, J C B ಹೆಂಗಂದರೆ ಅದು ಪರ್ಟಿಕ್ಯುಲರಾಗಿ ಅದನ್ನೇ ತಗೋಬೇಕು, ಅದು ಕಾಸ್ಟ್ ತುಂಬ ಹೈ ಇದೆ. ಈಗ ಟ್ಯಾಕ್ಟ್ರ್ ಅಂದರೆ ಎಲ್ಲ ರೈತರ ಹತ್ರ ಸವಿ ಸಮಾನ ಟ್ಯಾಕ್ಟ್ರ್ ಇದ್ದೇ ಇರುತ್ತೆ. ಅವ್ರ ಹತ್ರ ಇರೋ ಟ್ಯಾಕ್ಟ್ರಿಗೆ ಇದು ಟ್ಯಾಕ್ಟ್ರಿಗಿಂತ ಅರ್ಧ ಬೆಲೆಯಲ್ಲಿ ಫಿಟ್ ಆಗುತ್ತೆ. ಜೆ ಸಿ ಬಿ ತೊಗೊಳಕ್ಕಾಗಲ್ಲ ರೈತರಿಗೆ, ಮೂವತ್ತೈದು ಲಕ್ಷ ಮೂವತ್ತೇಳು ಲಕ್ಷ ಕೊಟ್ಟು ಆಫರ್ ಮಾಡಿ ತೊಗೊಳಕ್ಕಾಗಲ್ಲ. ಸೊ ಟ್ಯಾಕ್ಟ್ರಿಗೆ ಅವ್ರ ಹತ್ರ ಟ್ಯಾಕ್ಟ್ರಿ ಇರುತ್ತಲ್ಲ, ಅದೇ ಟ್ಯಾಕ್ಟ್ರಿಗೆ ಇವ್ರು ಅಟ್ಯಾಚ್ ಮಾಡ್ಕೋಬೋದು. ಆಮೇಲೆ ಇದ್ರ ಇನ್ನೊಂದು ವಿಶೇಷತೆ ಅಂದರೆ ಬೇಕಾದಾಗ ಹಾಕೋಬೋದು, ಬೇಡದಾಗ ಬಿಚ್ಚಿಟ್ಕೊಂಡು ಟ್ಯಾಕ್ಟ್ರ್ ಕೆಲಸ ಮಾಡ್ಕೋಬೋದು ಅವರು. ಅದು ತುಂಬ ಅವ್ರಿಗೆ ಪ್ಲಸ್ ಪಾಯಿಂಟ್ ಅನ್ಕೋ ಅನ್ಕೋಬೋದು.
ರೈತರೇ ಬಿಚ್ಚಾಕೋಬೋದಾ?
ರೈತರೇ ಬಿಚ್ಚಿ ಹಾಕೋಬೋದು ಸರ್. ಈ ಥರ ಮಾಡ್ಸೋಕ್ಕೆ ನಿಮಗೆ ಹತ್ತರಿಂದ ಹನ್ನೊಂದು ಲಕ್ಷ ಇದೆ. ನಮ್ಮ ಕಡೆ ಎರಡೂವರೆ ಲಕ್ಷದಿಂದ ಸ್ಟಾರ್ಟ್ ಆಗುತ್ತೆ. ಅಂದರೆ ಟ್ಯಾಕ್ಟ್ರ್ ಕೆಪಾಸಿಟಿ ಮೇಲೆ ಅವ್ರಿಗೆ ಏನು ವರ್ಕ್ ಇದೆ ಅದ್ರ ಮೇಲೆ ನಾವು ಅವ್ರಿಗೆ ಸಜೆಸ್ಟ್ ಮಾಡ್ತೀವಿ, ಹಿಂದಿಂದ ಮಷೀನ್ ತೊಗೊಳ್ಳಿ ಚೆನ್ನಾಗಿರುತ್ತೆ ಅಂತ. ಎರಡೂವರೆ ಲಕ್ಷದಿಂದ ಮಷಿನ್ ಸ್ಟಾರ್ಟ್ ಇದೆ ನಮ್ಮ ಹತ್ರ. ಎರಡೂವರೆ ಲಕ್ಷದಿಂದ ಹದಿನೈದು ಲಕ್ಷವರೆಗೂ ಇದೆ. ಸೊ ಇಲ್ಲಿವರೆಗೂ ಆಲ್ ಓವರ್ ಇಂಡಿಯಾ ನಿಮಗೆ ಹೆಚ್ಚು ಕಮ್ಮಿ ಅರವತ್ತು ಸಾವಿರ ಮಷಿನ್ ಸೇಲ್ ಆಗಿದೆ. ನಮ್ಮ ಕರ್ನಾಟಕದಲ್ಲಿ ಹದಿನೈದು ಸಾವಿರ ಮಷಿನ್ಸ್ ಓಡ್ತಾ ಇದೆ, ಲೈವಲ್ಲಿ ರನ್ನಿಂಗ್ ಇದೆ
ನಿಮ್ಮದು ಬ್ರಾಂಚ್ಗಳೆಲ್ಲಿದೆ ಸರ್?
ಸರ್. ಬ್ರಾಂಚ್ಗಳು ಎಲ್ಲ ಡಿಸ್ಟಿಕಲ್ಲೂ ನಮ್ಮ ಡೀಲರ್ಸ್ ಇದ್ದಾರೆ, ಎಲ್ಲ ಡಿಸ್ಟಿಕಲ್ಲೂ ನಮ್ಮ ಡೀಲರ್ಸ್ ಇದ್ದಾರೆ. ನಮ್ಮ ಹೆಡ್ ಆಫೀಸು ಮ್ಯಾನುಫ್ಯಾಕ್ಚರ್ ಬಂದ್ಬಿಟ್ಟು ತಮಿಳ್ನಾಡು, ಕೊಯಮತ್ತೂರು.
ಇದನ್ನ ಮಾಡ್ಸೋದ್ರಿಂದ ಏನು ಉಪಯೋಗ?
ರೈತರಿಗೆ ಇದನ್ನು ಮಾಡಿಸೋದ್ರಿಂದ ಸರ್, ಫಸ್ಟ್ ಆಫ್ ಆಲ್ ಅವರಿಗೆ ಲೇಬರ್ ಶಾರ್ಟೇಜ್ ಕಮ್ಮಿ ಆಗುತ್ತೆ. ಲೇಬರ್ ಬರಲ್ಲ ಟೈಮಿಗೆ, ಕೆಲಸ ಮಾಡಲ್ಲ. ಆಮೇಲೆ ಜೆ ಸಿ ಬಿ ಅವರು ಕರೆಕ್ಟ್ ಟೈಮಿಗೆ ಬರಲ್ಲ. ಅವೆಲ್ಲ ಅವರಿಗೆ ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ. ಅವ್ರ ಹತ್ರ ಇರೋದ್ರಿಂದ ಅವರೇ ಶಿವನ್ ಫಾರ್ಮರೇ ಅಟ್ಯಾಚ್ ಮಾಡ್ಕೊಂಡು ಕೆಲಸ ಮಾಡ್ಕೊಂಡು ಬಿಚ್ಚಿಟ್ಕೊಂಡು ಬೇರೆ ಕೆಲಸ ಮಾಡ್ಕೋಬೋದಾಗುತ್ತೆ. ಅವ್ರ ಕೆಲಸ ಫಾಸ್ಟ್ ಆಗುತ್ತೆ, ಪ್ರೊಡಕ್ಟಿವ್ ಬೇಗ ಆಗುತ್ತೆ. ಈಗೆಲ್ಲ ಗೊಬ್ಬರ ಹೊಡಿಬೇಕು ರೈತರಿಗೆ, ಜೆ ಸಿ ಬಿನ ಬರೋಲ್ಲ, ಲೇಬರ್ ಸಿಕ್ಕಲ್ಲ. ಆ ಟೈಮಲ್ಲಿ ಇವರೇ ತೊಗೊಂಡೋಗಿ ಇವರೇ ಗೊಬ್ಬರ ಲೋಡ್ ಮಾಡ್ಕೊಂಬಂದು ಗೊಬ್ಬರ ಹೊಡ್ಕೋಬೋದು. ಸೊ ಇಲ್ಲ ಕೆರೆ ಮಣ್ಣು ಹೊಡ್ಕೋಬೇಕು ಒಂದು ಹತ್ತು ಲೋಡ್ ಅಂದರೆ ಕೆರೆ ಮಣ್ಣು ಇವರೇ ಹೊಡ್ಕೋಬೋದು. ಯಾರೂ ಕೈ ಅವಶ್ಯಕತೆ ಇಲ್ಲ ಇದೊಂದು ಮಷಿನ್ ತೊಗೊಂಡ್ರೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.